ವಿಕಲಚೇತನರಲ್ಲಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ವೀಕ್ಷಕರಲ್ಲಿ ತಮ್ಮಲ್ಲಿ ವಿನಂತಿ. ವಿಜಯ ಕರ್ನಾಟಕ ಪೇಪರು 2025, 21ನೇ ತಾರೀಕು ಸೆಪ್ಟೆಂಬರ್. ವಿಜಯನಗರ ಜಿಲ್ಲೆಯ ವೈದ್ಯರಿಗೆ ನೋಟಿಸು. ಕಾರಣ ಮೆಡಿಕಲ್ ಸೀಟು ಪಡೆಯಲು ನಕಲಿ UDID ವಿತರಣೆ ಆರೋಪ. ಅಂದರೆ ವಿಕಲಚೇತನರ ಕೋಟಾದಡಿ ಸರ್ಕಾರಿ ವೈದ್ಯಕೀಯ ಸೀಟು ಪಡೆಯಲು ನಕಲಿ ದಾಖಲೆ ಸಲ್ಲಿಸಿ ಪ್ರಕರಣದ ಭಾಗವಾಗಿ ವಿಜಯನಗರ ಜಿಲ್ಲೆಯಲ್ಲಿ 21 ಅಂಗವಿಕಲರ ಗುರುತಿನ ಚೀಟಿ UDID card, unique disability ID ಕಾರ್ಡ್ಗಳ ವಿತರಣೆ ಸಂಬಂಧಿಸಿದಂತೆ ಜಿಲ್ಲೆಯ 5 ವೈದ್ಯರು ಹಾಗೂ ಒಬ್ಬ ಕೇಸ್ ವರ್ಕರ್ಗೆ ವಿಚಾರಣೆಗೆ ಹಾಜರಾಗಲು ಬೆಂಗಳೂರು ಮಲ್ಲೇಶ್ವರಂ ಪೊಲೀಸ್ ಠಾಣೆ ನೋಟಿಸ್ ನೀಡಿದೆ. ವಿಜಯ ಕರ್ನಾಟಕ ಪೇಪರ್ 21 ಸೆಪ್ಟೆಂಬರ್ 2025. ಆತ್ಮೀಯ ವೀಕ್ಷಕರಲ್ಲಿ ಮತ್ತು ವಿಕಲಚೇತನರಲ್ಲಿ ತಿಳಿಸುವುದೇನೆಂದರೆ, ನಮ್ಮ ಊರಿನ ಭಾಗಗಳಲ್ಲಿ ಮತ್ತು ನಗರ ಪ್ರದೇಶ ಹಳ್ಳಿಗಳಲ್ಲಿ ಅನರ್ಹ ಇರತಕ್ಕಂಥ ವಿಕಲಚೇತನ ಅಂದರೆ ನಕಲಿ ವಿಕಲಚೇತನರ ಹಾವಳಿ ಅಧಿಕಗೊಂಡಿರುವುದರಿಂದ ಇಂಥವುಗಳು ಬಂದಲ್ಲಿ ಮಾನ್ಯ ತಹಸೀಲ್ದಾರ್, ವಿಲೇಜ್ ಅಕೌಂಟ್, ಗ್ರಾಮ ಆಡಳಿತಾಧಿಕಾರಿಗಳು ಹಾಗೂ ಕಂದಾಯ ನಿರೀಕ್ಷಕರು ಹಾಗೂ ಇತರೆ ಅಧಿಕಾರಿಗಳು ತಮ್ಮ ಗಮನಕ್ಕೆ ಬಂದಲ್ಲಿ ಇಂಥ ಅನರ್ಹ ಅಂದ್ರೆ ಯೋಗ್ಯತೆ ಇಲ್ಲದ ಅಂದರೆ ಅಂಗವಿಕಲತೆಯನ್ನು ಹೊಂದಿಲ್ಲದೆ ಇರುವ ವ್ಯಕ್ತಿಗಳಿಗೆ UDID card ಅಥವಾ ವಿಕಲಚೇತನ ಗುರುತಿನ ಚೀಟಿಯನ್ನು ದಯಮಾಡಿ ನೀಡಬೇಡಿ. ಇದರಿಂದ ನಿಜವಾದ ಅಂಗವಿಕಲರ ಸೌಲಭ್ಯಗಳನ್ನು ವಂಚಿತರಾಗುತ್ತಾರೆ. ಈಗ ಸದ್ಯದಲ್ಲಿ ಪ್ರಸ್ತುತ ದಿನಗಳಲ್ಲಿ ಅನೇಕ ನಕಲಿ ವಿಕಲಚೇತನರ ಹಾವಳಿ ಅಧಿಕವಾಗಿರುವುದರಿಂದ ಈ ಒಂದು ವಿಕಲಚೇತನ ಅರ್ಹತೆಗೆ ಸಂಬಂಧಿಸಿದಂತೆ ಮರು ಪರಿಶೀಲನೆ ಅನ್ನು ಕೈಗೊಳ್ಳಬೇಕು. ಅಂದರೆ UDID card ಮತ್ತು ವಿಕಲಚೇತನ ಗುರುತಿನ ಚೀಟಿ ಸಂಬಂಧಿಸಿದಂತೆ ಅವರು ಅರ್ಹ ವ್ಯಕ್ತಿ ಹೌದು ಅಥವಾ ಅನರ್ಹರು ಅಥವಾ ನಕಲಿ ದಾಖಲಾತಿಯನ್ನು ನೀಡಿ ವಿಕಲಚೇತನ ಗುರುತಿನ ಚೀಟಿಯನ್ನು ಮಾಡಿಸಿದ್ದಾರೆ ಎಂಬುದನ್ನು ಪರಿಶೀಲನಾ ಸಮಿತಿಯನ್ನು ರಚಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಆದಷ್ಟು VRW ಹಾಗೂ ವಿಕಲಚೇತನ ಗುರುತಿನ ಚೀಟಿಯನ್ನು ಮಾಡಿಕೊಡುವ ಸಹಾಯಕರು ಅಥವಾ ಏಜೆಂಟ್ಗಳಲ್ಲಿ ತಮ್ಮಲ್ಲಿ ವಿನಂತಿಸುವುದೇನೆಂದರೆ, ನಿಜವಾದ ವಿಕಲಚೇತನ ಅಭ್ಯರ್ಥಿಗಳಿಗೆ ಮಾತ್ರ ನೀವು ಅವರಿಗೆ ಮಾಶಾಸನವನ್ನು ಮತ್ತು ವಿಕಲಚೇತನ ಗುರುತಿನ ಚೀಟಿಗಳನ್ನು ಹಾಗೂ ನಮ್ಮ ಸೌಲಭ್ಯಗಳನ್ನು ಅವರಿಗೆ ತಲುಪುವಂತೆ ಮಾಡಿ. ಅನರ್ಹ ವಿಕಲಚೇತನಿಗೆ ಇದನ್ನು ತಲುಪದಂತೆ ತಡೆ ಹಿಡಿಯಿರಿ. ಮತ್ತು ನಿಮ್ಮ ಗಮನಕ್ಕೆ ವಿಕಲಚೇತನ ಅಲ್ಲದ ವ್ಯಕ್ತಿಗಳು ಕಂಡು ಬಂದಲ್ಲಿ ಅವರಿಗೆ ನಿಮ್ಮ ಈ ವಿಕಲಚೇತನರ ಸೌಲಭ್ಯಗಳನ್ನು ಪಡೆಯದಂತೆ ಮನವರಿಕೆ ಅಥವಾ ತಿಳಿ ಹೇಳಿ. ಹಾಗೂ ವಿಕಲಚೇತನರಲ್ಲಿ ತಮ್ಮಲ್ಲಿ ತಿಳಿಸುವುದೆಂದರೆ, ಈ ರೀತಿಯ ಕೃತ್ಯಗಳು ನಡೆಯದಂತೆ ನಿಮ್ಮ ಊರಿನ ಸುತ್ತಮುತ್ತಲು ಭಾಗಗಳಲ್ಲಿ ಈ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳುವಂತೆ ಆದಷ್ಟು ನಿಮ್ಮ ಹಿರಿಯ ಅಧಿಕಾರಿಗಳು ಅಥವಾ ಸಲಹಾ ಸೂಚಕರಿಗೆ ಮಾಹಿತಿಯನ್ನು ನೀಡಿ. ಇಲ್ಲದಿದ್ದರೆ ನಮ್ಮ ಅನೇಕ ಸೌಲಭ್ಯಗಳು ನಮ್ಮಿಂದ ವಂಚಿತರಾಗುತ್ತಾರೆ. ಇದು ಮೆಡಿಕಲ್ ಸೀಟಿಗೆ ನಡೆದಂಥ ಒಂದು ವಿಕಲಚೇತನಕ್ಕೆ ಸಂಬಂಧಿಸಿದಂತೆ ಒಂದು ಪ್ರಕರಣವಾದ್ದರಿಂದ ಇನ್ನೂ ಅನೇಕ ಪ್ರಕರಣಗಳು ನಮ್ಮ ಮುಂದಿನ ದಿನಗಳಲ್ಲಿ ನಡೆಯಬಹುದು. ಇದೇ ರೀತಿ ಪ್ರಕರಣಗಳು ಮುಂದುವರೆದರೆ ನಾವು ಸರ್ಕಾರಿ ನೌಕರಿಗಳಿಂದ, ಸರ್ಕಾರದ ವಿವಿಧ ಸೌಲಭ್ಯಗಳಿಂದ ನಾವು ವಂಚಿತರಾಗುತ್ತೇವೆ. ದಯಮಾಡಿ ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡಿಕೊಳ್ಳುವುದೇನೆಂದರೆ, ನಮ್ಮ ಸೌಲಭ್ಯಗಳು ಧಕ್ಕೆ ಉಂಟಾದಲ್ಲಿ ಅದನ್ನು ಪ್ರತಿರೋಧ ಧಕ್ಕೆ ಉಂಟಾದಲ್ಲಿ ಅದಕ್ಕೆ ಪ್ರತಿರೋಧವನ್ನೊಡ್ಡಿ. ಹೆಚ್ಚಿನ ಮಾಹಿತಿಗಾಗಿ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತನ್ನಿ. ಹಾಗೂ ವಿಕಲಚೇತನ ಅಲ್ಲದ ವ್ಯಕ್ತಿಗಳಿಗೆ ದಯಮಾಡಿ ನಮ್ಮ ಸೌಲಭ್ಯಗಳು ಹೋಗದಂತೆ ತಡೆ ಹಿಡಿಯಿರಿ. ಮತ್ತು ಇನ್ನೊಂದು, ನಮ್ಮ ರಾಜ್ಯ ಸರ್ಕಾರವು ವಿಕಲಚೇತನರ ಸೌಲಭ್ಯಗಳನ್ನು ಕಡಿತ ಮಾಡುವಲ್ಲಿ ಅಥವಾ ಸೌಲಭ್ಯವನ್ನು ಸರಿಯಾದ ಪ್ರಮಾಣ ನೀಡುವಲ್ಲಿ ತೊಂದರೆ ಅಥವಾ ಅಡಕವನ್ನುಂಟು ಮಾಡುತ್ತಿದೆ. ಇದಕ್ಕೆ ಸಂಬಂಧಿಸಿದಂತೆ ನಾವು ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನೆ ಮಾಡುವ ಮೂಲಕ ಸರ್ಕಾರಕ್ಕೆ ನಮ್ಮ ಸೌಲಭ್ಯಗಳ ಬಗ್ಗೆ ಮನವರಿಕೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ತಮ್ಮ ಆತ್ಮೀಯ VIRUPAKSHAPPA PALLED, ಸಾಕಿನ್ ಗಿಣಿಗೇರ, ತಾಲೂಕು ಜಿಲ್ಲಾ ಕೊಪ್ಪಳ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ 8746922902ಗೆ ಕರೆ ಮಾಡಬಹುದು. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಮಾಹಿತಿಯನ್ನು ಇತರರಿಗೆ ತಲುಪಿಸಲು ಶೇರ್ ಮಾಡಿ.